ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ವಿಶೇಷ ಏನಂದರೆ, ಭಗವದ್ಗೀತೆಯ ನಲವತ್ತೈದನೇ ಮತ್ತು ನಲವತ್ತಾರನೇ ಶ್ಲೋಕಕ್ಕೆ ನಾವು ಹೆಜ್ಜೆ ಇಡೋಣ ಮತ್ತು ಅದರ ಬಗ್ಗೆ ಚರ್ಚಿಸೋಣ ಮತ್ತು ಅದರ ಬಗ್ಗೆ ಏನಿದೆ ಏನಿಲ್ಲ ಅಂತ ಮಾಹಿತಿ ತಿಳ್ಕೊಳ್ಳೋಣ. ಮತ್ತು ಇವತ್ತಿನ ದಿನ ಏನಪ್ಪ ಅಂದರೆ, ಭಗವದ್ಗೀತೆಯ ರಣರಂಗಣದ ಮೊದಲನೇ ಅಧ್ಯಾಯವನ್ನು ನಾವು ಇಷ್ಟು ದಿವಸ ಶ್ಲೋಕಗಳು ತಿಳ್ಕೊಂಡಿದ್ವಿ, ಅದ್ರ ಬಗ್ಗೆ ಚರ್ಚಿಸಿದ್ವಿ. ಇವತ್ತಿನ ರಣರಂಗಣದ ಮೊದಲನೇ ಅಧ್ಯಾಯ ಇವತ್ತಿಗೆ ಮುಕ್ತಾಯವಾಯಿತು. ಅದಕ್ಕೆ ನಾವು ಈಗ ಎರಡನೇ ಅಧ್ಯಾಯಕ್ಕೆ ಹೋಗೋಣ, ಅದ್ರ ಬಗ್ಗೆ ಚರ್ಚಿಸೋಣ ಮತ್ತು ಅಲ್ಲಿನ ಶ್ಲೋಕಗಳು ಯಾವ ಥರ ಇರುತ್ತೆ, ಹೇಗಿರುತ್ತೆ ಮತ್ತು ನಮ್ಮ ಜೀವನಕ್ಕೆ ಹೇಗೆ ಸಂಬಂಧಪಡುತ್ತೆ ಅಂತ ಮುಂದಿನ ಅಧ್ಯಾಯವನ್ನು, ಎರಡನೇ ಅಧ್ಯಾಯವನ್ನು ಹೋಗೋಣ. ಮತ್ತು ನಾವು ದಿನನಿತ್ಯವಾಗಿ ಕೃಷ್ಣನ ಒಂದು ಶ್ಲೋಕ ಹೇಳುತ್ತೇವೆ. ಆ ಶ್ಲೋಕ ಇವತ್ತು ಹೇಳಿದ ನಂತರ ಮತ್ತು ಭಗವದ್ಗೀತೆಯ ಎರಡನೇ ಅಧ್ಯಾಯಕ್ಕೆ ನಾವು ಹೆಜ್ಜೆ ಇಡೋಣ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ನಮೋ ನಮಃ. ಈ ಶ್ಲೋಕವನ್ನು ದಿನನಿತ್ಯವಾಗಿ ಹನ್ನೊಂದು ಬಾರಿ ಜಪ ಮಾಡಿ ಮತ್ತು ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಬಹುದು. ಮತ್ತು ನೀವು ಯಾವ್ದಾರ ಸಂಕಷ್ಟಕ್ಕೆ ಸಿಲುಕಿದಾಗ ಈ ಹನ್ನೊಂದು ಬಾರಿ ಶ್ಲೋಕ ಹೇಳಿದ ನಂತರ ನಿಮ್ಮ ಏನಾದರೂ ಸಂಕಷ್ಟ ಇರಲಿ, ಅಲ್ಲಿನ ಸೀಮಿತ ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಮತ್ತು ಅಲ್ಲಿಂದ ನೀವು ಯಾವ ಥರ ಯಥಾಸ್ಥಿತಿ ಇದ್ರಿ ಮತ್ತು ಅಲ್ಲೇ ಅದೇ ಥರ ಆಗಿರ್ತೀರ. ಮತ್ತು ಇವತ್ತಿನ ದಿನದಲ್ಲಿ ಭಗವದ್ಗೀತೆಯ ಎರಡನೇ ಅಧ್ಯಾಯಕ್ಕೆ ನಾವು ಹೆಜ್ಜೆ ಇಡೋಣ ಬನ್ನಿ. ಮೊದಲನೇ ಅಧ್ಯಾಯದಲ್ಲಿ ರಣರಂಗಣ ಅಧ್ಯಾಯದಲ್ಲಿ ಲಾಸ್ಟ್ನೇ ಶ್ಲೋಕ ನಲವತ್ತು ಐದನೇ ಶ್ಲೋಕ ಏನಿದೆಯಪ್ಪ ಅಂದರೆ, ಯವ ಮುಕ್ತಾವ ಜನಾರ್ದನಂ ಸರ್ವಜ್ಞಾನಯಂ ರಥಪಸ್ತ ಉಪವಿತ್ಯ ಶತ್ ವಿಸೃಜ್ಯ ಸತಾರಂ ಜಪಂ ಶೋಕ ವಿಘ್ನ ಮನಾಸಂ. ಇದರ ಅರ್ಥ ಏನಂದ್ರೆ, ಸಂಜಯನು ಹೇಳಿದನು, ರಣಭೂಮಿಯಲ್ಲಿ ಅರ್ಜುನನು ಹೇಗೆ ಹೇಳಿ ತನ್ನನ್ನು ತನ್ನ ಬಿಲ್ಲು ಬಾಣಗಳನ್ನು ಒದಗಿಯಿಟ್ಟು ದುಃಖ ಪರವನಾಶ ಆಗಿ ರಥದಲ್ಲಿ ಕುಳಿತುಕೊಂಡನು. ಇದರ ಅರ್ಥ, ಸಂಪೂರ್ಣ ಅರ್ಥ, ಶತ್ರುವಿನ ಪರಿಸ್ಥಿತಿಯನ್ನು ನೋಡೋದಕ್ಕಾಗಿ ಅರ್ಜುನನು ರಥದಲ್ಲಿ ಎದ್ದು ನಿಂತನು. ಆದರೆ ಅವನು ಅಷ್ಟು ಸುಖತಪ್ಪನಾದನೆಂದರೆ ತನ್ನ ಬಿಲ್ಲು ಬಾಣಗಳನ್ನು ಒದಗಿಟ್ಟು ಕುಳಿತು ಬಿಟ್ಟ. ಭಗವಂತನ ಸೇವೆಯಲ್ಲಿ ನಿರತನಾದ ಇಂತಹ ದಯಮ ದಯನಾದ ಮೃದು ಹಿಂದಾದ ಮನುಷ್ಯನು ಆತ್ಮಜ್ಞಾನೋಪದೇಶವನ್ನು ಪಡೆಯಲು ಯೋಗ್ಯನಾದನು. ಅಂದ್ರೆ ಭಗವದ್ಗೀತೆಯ ಸಂಜಯ್ ಹೇಳ್ತಾನೆ, ರಣಭೂಮಿಯಲ್ಲಿ ಯುದ್ಧ ನಡೀತು, ಎಲ್ಲ ನಡೀತು. ಲಾಸ್ಟ್ನೇ ಯುದ್ಧಕ್ಕೆ ಅರ್ಜುನ ತನ್ನ ಬಿಲ್ಲು ಬಾಣವನ್ನು ಒದಗಿಟ್ಟು ಕುಳಿತು, ನಾ ಏನ್ ಮಾಡಿದೆ ಭಗವಂತನ ಅಷ್ಟು ನಾ ನಿರಂತರ ಅದರಲ್ಲಿ ಒಳಗಾಗ್ಬಿಟ್ನಲ್ಲ, ಭಗವಂತನ ಒಳಗಾಗ್ಬಿಟ್ನಲ್ಲ, ನನ್ಗೇನು ಆಗ್ತಾ ಇಲ್ಲಲ್ಲ, ನಾನು ಏನ್ ಮಾಡ್ಬೇಕು, ಬಿಲ್ಲು ಬಾಣ ತಗೊಂಡು ನಾನು ಯಾಕೆ ಯುದ್ಧ ಮಾಡಕ್ ಆಗ್ತಾ ಇಲ್ಲ, ಹೇಗೆ ಆಯ್ತು? ಅವಾಗ ಆಯ್ತು, ನಾನು ಭಗವಂತನ ಪಾಲಾದೆ, ಭಗವಂತಿಗೆ ನಾನು ಶರಣಾದೆ, ನಾನು ನನ್ನ ಜೀವನ ಇಲ್ಲಿಗೆ ಸಾರ್ಥಕವಾಯಿತು. ಅರ್ಜುನನು ಅಲ್ಲಿಗೆ ಯೋಗ್ಯನಾದನು, ಭಗವಂತನಿಗೆ ಯೋಗ್ಯನಾದನು. ನಾವು ಇಷ್ಟು ದಿವಸ ಏನ್ ಕಲ್ತಿದ್ದೀವಿ, ಏನಿಲ್ಲ, ಯುದ್ಧಗಳು ಹೇಗೆ ಆಯಿತು, ಯಾರ್ಯಾರು ಹೆಂಗಾದ್ರು, ಹೇಗೆ ಆಯ್ತು, ಎಲ್ಲ ನಾವೆಲ್ಲ ತಿಳ್ಕೊಂಡಿದ್ವಿ ಅಂತ ಅರ್ಜುನನಿಗೆ ಹೇಳ್ತಾನೆ. ಅವಾಗ ಭಗವಂತನ ಪಾಲಿಗೆ ಆದ ಅರ್ಜುನನು. ಮತ್ತು ನಾವು ಶ್ಲೋಕಗಳು ಎಲ್ಲ ನಿರಂತರವಾಗಿ ಹೇಳಿದ್ವಿ. ಇವತ್ತು ಅಧ್ಯಾಯ ಎರಡು, ಅಧ್ಯಾಯ ಎರಡು ಏನಿದೆಯಪ್ಪ ಅಂದ್ರೆ ಗೀತಾ ಸರ ಸಂಗ್ರಹ, ಎರಡನೇ ಅಧ್ಯಾಯ. ಈ ಶ್ಲೋಕಗಳನ್ನು ಇದರಲ್ಲಿ ಬರುವ ಮೊದಲ ಶ್ಲೋಕ ಏನಪ್ಪ ಅಂದ್ರೆ ತತ್ಮ ತತ್ಕೃಪ ವಿಷ್ಣು ಮಶ್ರು ಪುಣೆ ಕುಲಕ್ಷಣಂ ವಿಶ್ವಧನ್ಯಂ ಇದಂ ವ್ಯಾಖ್ಯ ಮವಾಚಂ ಮಧುಸೂದನಂ. ಇದರ ಅರ್ಥ ಏನಂದ್ರೆ, ಸಂಜಯನು ನುಡಿದನು, ಕರುಣೆಯಿಂದ ತುಂಬಿ ವಿಷ್ಣು ಮನಸ್ಸನ್ನಾಗಿ ಕಂಬನಿ ತುಂಬಿದ ಅರ್ಜುನನು ನೋಡಿ ಮಧುಸೂದನಾದ ಕೃಷ್ಣನು ಹೇಗೆ ಹೇಳಿದನು. ಅರ್ಥಪೂರ್ಣವಾಗಿ, ಲೌಕಿಕ ಅನುಕಂಪ, ಪ್ರಬಲ ಮತ್ತು ಕಂಬನಿ ಇವೆಲ್ಲ ಆತ್ಮದ ಬಗ್ಗೆ ಅಜ್ಞಾನದ ಲಕ್ಷಣಗಳು. ಅಮರಾದ ಆತ್ಮದ ಬಗ್ಗೆ ಅನುಕಂಪವಿರುವುದೇ ಆತ್ಮ ಸಂಸ್ಕೃತರ. ಈ ಶ್ಲೋಕದಲ್ಲಿ ಮಧುಸೂದನ ಎನ್ನುವ ಪದ ಮಹತ್ವದ್ದು. ಶ್ರೀಕೃಷ್ಣನು ಮಧುವೆನ್ನುವ ರಾಕ್ಷಸನನ್ನು ಕೊಂದಿದ್ದ. ಈಗ ಅರ್ಜುನನು ತನ್ನ ಕರ್ತವ್ಯ ಪಾಲನೆಯಲ್ಲಿ ಅವನನ್ನು ಆವರಿಸಿದ್ದ ತಪ್ಪು ತಿಳುವಳಿಕೆ ಎಂಬ ರಾಕ್ಷಸನನ್ನು ಕೃಷ್ಣನು ಕೊಲ್ಲಬೇಕೆಂದು ಬಯಸಿದನು. ಅಂದ್ರೆ ಸಂಜಯನು ಹೇಳ್ತಾನೆ, ಕರುಣೆಯಿಂದ ತುಂಬಿದ ವಿಷ್ಣು ಮನಸ್ಸನ್ನಾಗಿ ರಾಕ್ಷಸನನ್ನು ಕೊಂದ ಕೃಷ್ಣನಿಗೆ ಅಂತ ಹೇಳ್ತಾನೆ. ಅವ್ರಿಗೆ ಅತಿಗೆ ಕೊಲ್ಲಬೇಕು, ನಾನು ಕೃಷ್ಣನಾದ್ರೂ ಪರವಾಗಿಲ್ಲ ಅಂತ ಅವಾಗ ರಾಕ್ಷಸನನ್ನು ಕೊಲ್ತಾರೆ. ಮತ್ತು ಈಗ ಅರ್ಜುನನು ತನ್ನ ತನ್ನ ಅರ್ಜುನನು ಅನುಕಂಪ ತೋರಿಸಬೇಕು ಎಂದು ಯಾರಿಗೂ ತಿಳಿಯುವುದಿಲ್ಲ. ಮುಳುಗುತ್ತಿರುವ ಮನುಷ್ಯನ ಉಡುಪಿನ ಬಗ್ಗೆ ಅನುಕಂಪ ತೋರಿಸುವುದರಲ್ಲಿ ಅರ್ಥವಿಲ್ಲ. ಅಜ್ಞಾನ ಸಾಗರದಲ್ಲಿ ಮುಳುಗುತ್ತಿರುವ ಹೊರ ಉಡುಪನ್ನು ಎಂದರೆ ಜಡ ಐಹಿಕ ದೇಹವನ್ನು ರಕ್ಷಿಸುವ ಮಾತ್ರದಿಂದ ಅವನನ್ನು ರಕ್ಷಿಸಲು ಮತ್ತು ಸಾಧ್ಯವಿಲ್ಲ. ಇದನ್ನು ತಿಳಿ ತಿಳಿದು ಹೊರ ಉಡುಪಿಗಾಗಿ ಅಳುವವನನ್ನು ಶೂದ್ರ ಎಂದು ಅಥವಾ ಅವಶ್ಯಕತೆಗಾಗಿ ಗೋಳಾಡುವವನು ಎಂದು ಕರೆಯುತ್ತಾರೆ. ಅರ್ಜುನನು ಒಬ್ಬ ಕ್ಷತ್ರಿಯ, ಅವನಿಂದ ಇಂತಹ ನಡವಳಿಕೆಯನ್ನು ನಿರೀಕ್ಷಿಸುವುದಿಲ್ಲ. ಆದರೆ ಕೃಷ್ಣನು ಅಜ್ಞಾನಿಯ ಪ್ರಲಾಪವನ್ನು ಚದುರಿಸಿದ ಬಿಡಬಲ್ಲ. ಈ ಉದ್ದೇಶಕ್ಕಾಗಿಯೇ ಅವನು ಭಗವದ್ಗೀತೆಯನ್ನು ಭಗವದ್ಗೀತೆಯನ್ನು ಆಡಿದ್ದು. ಈ ಅಧ್ಯಾಯವು ಪರಮಾಧಿಕಾರಿಯ ಶ್ರೀ ಕೃಷ್ಣನು ವಿವರಿಸಿದಂತೆ ಜಡದೇಹದ ಮತ್ತು ಆತ್ಮದ ವಿಶ್ಲೇಷಣಾತ್ಮಕವಾಗಿ ಅಧ್ಯಯನದಿಂದ ನಮಗೆ ಆತ್ಮಶಕ್ರವಾಗಿ ವಿಷಯವನ್ನು ಬೋಧಿಸುತ್ತದೆ. ಕರ್ಮಫಲದಲ್ಲಿ ಆಸಕ್ತಿ ಇಲ್ಲದೆ ಕೆಲಸ ಮಾಡುತ್ತಿದ್ದ ಆತ್ಮವ ಕಲ್ಪನೆಯಲ್ಲಿ ದೃಢವಾಗಿ ನೆಲೆಗೊಂಡಿದ್ದರೆ ಮಾತ್ರ ಈ ಸಾಕ್ಷಾತ್ಕಾರವನ್ನು ಸಾಧ್ಯತೆ ಅಂತ ಹೇಳ್ತಾರೆ. ಅಂದರೆ ಇವತ್ತು ನಾವು ಭಗವದ್ಗೀತೆಯನ್ನು ಬರೆದವರಾಗಲಿ ಅದ್ರ ಬಗ್ಗೆ ಚರ್ಚಿಸೋದಾಗ್ಲಿ ಅಂದರೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ನೀವು ಭಗವದ್ಗೀತೆಯಲ್ಲಿ ಎಲ್ಲ ತಿಳ್ಕೊಬೋದು, ಅದರಲ್ಲಿ ಏನಿದೆ ಮತ್ತು ಭಗವದ್ಗೀತೆ ಬರೆದಕ್ಕೆ ಹೇಗೆ ಬರೆದ್ರು, ಭಗವದ್ಗೀತೆಯಲ್ಲಿ ಏನಿದೆ ಮತ್ತು ಭಗವದ್ಗೀತೆಯಲ್ಲಿ ಬರುವ ಸಾರಾಂಶಗಳು ಹೇಗಿದೆ, ಶ್ಲೋಕಗಳು ಹೇಗಿದೆ ಮತ್ತು ಅದರಲ್ಲಿ ಬರುವ ಮುಖ್ಯಾಂಶಗಳು ಏನು ಮತ್ತು ನಮ್ಮ ದೇಹಕ್ಕಾಗಲಿ ನಮ್ಮ ಪರಿಕಲ್ಪನೆಗಾಗಲಿ ಮತ್ತು ನಿರಂತರ ನಿರಂತರ ಆತ್ಮಕಲ್ಪನೆ ದೃಢವಾಗಿ ನೆಲೆಗೊಂಡಿದ್ದರೆ ಮಾತ್ರ ಹೇಗಿರುತ್ತೆ ಅಂದರೆ, ನಾವು ಒಂದು ಕೆಲಸ ಮಾಡಬೇಕಂದ್ರೆ ಇದು ಮಾಡಲೇಬೇಕು, ಇದು ಮಾಡಿ ತೋರಿಸ್ಲೇಬೇಕು ಅಂತ ನಾವು ಹಠ ನಿಂತಾಗ ಯಾ ಯಾವ ಥರ ನಿಂದಿರಿಸ್ಬೇಕು, ಯಾವ ಥರ ನಾವು ಛಲ ಇಟ್ಕೋಬೇಕಂದ್ರೆ ಭಗವದ್ಗೀತೆಯಲ್ಲಿ ಎರಡನೇ ಅಧ್ಯಾಯದಲ್ಲಿ ಸಂಪೂರ್ಣವಾಗಿ ಅರ್ಥಪೂರ್ಣವಾಗಿ ಹೇಳಿದ್ದಾರೆ ಶ್ರೀಕೃಷ್ಣ ಪರಮಾತ್ಮ. ಮತ್ತು ಆತ್ಮವಿಶ್ಲೇಷಣೆ, ನಿಮ್ಮ ಚಂಚಲದ ಮನಸ್ಸನ್ನು ಹೇಗೆ ನಾವು ನಿರಂತರವಾಗಿ ನಮ್ಮ ಸದ್ಗುಣದಲ್ಲಿ ನಮ್ಮ ಹತೋಟಿನಲ್ಲಿ ಯಾವ ಥರ ಇಟ್ಕೋಬೇಕು ಅಂತ ಎರಡನೇ ಅಧ್ಯಾಯದಲ್ಲಿ ಮತ್ತು ಹೇಳಿದ್ದಾರೆ. ಮತ್ತು ಇವತ್ತಿನ ಎರಡನೇ ಅಧ್ಯಾಯ ಆರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎರಡನೇ ಅಧ್ಯಾಯದಲ್ಲ ಎಲ್ಲ ಶ್ಲೋಕಗಳನ್ನು ಚರ್ಚಿಸೋಣ ಮತ್ತು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಕರೆಕ್ಟಾಗಿ ಗೊತ್ತಾಗಲಿಲ್ಲ ಅಂದರೆ ನನ್ನ ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ, ನಾನು ನೀಟಾಗಿ ನಿಮ್ಗೆ ಇನ್ನೊಂದ್ಸಲ ಹೇಳ್ತೀನಿ. ಮತ್ತು ನಿರಂತರವಾಗಿ ಶ್ಲೋಕಗಳು ಇದೇ ಥರ ಬರ್ತಾ ಇರುತ್ತೆ, ನೀವೆಲ್ರಿಗೂ ತಿಳಿಸಿ. ಮತ್ತು ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋನ ದಿನನಿತ್ಯವಾಗಿ ಒಂದೊಂದು ಒಂದೊಂದು ಶ್ಲೋಕವಾಗಿ ನಾನು ನಿಮಗೆ ಸಂಪೂರ್ಣವಾಗಿ ಅರ್ಥಪೂರ್ಣವಾಗಿ ಹೇಳ್ತೀನಿ. ಮತ್ತು ನಿಮ್ಮಿಂದ ನಮಗೆ ಇನ್ನಷ್ಟು ಜನಗಳಿಗೆ ಸಪೋರ್ಟ್ ಆಗುತ್ತೆ. ಅದಕ್ಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೇನು ಗೊತ್ತಾಗಲಿಲ್ಲ ಅಂದರೆ ನನ್ನ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಹಾಕಿ. ಓಕೆ, ಬಾಯ್. Nanu Nimma Kannadiga Yash.